Shivala Ghat, Varanasi.
ನೋಡುಗ್ರೆ, ವಾರಣಾಸಿಯ ಘಾಟ್ಗಳ ಗುಂಟ ಒಂದು ರಾತ್ರಿ ಗಂಗಾ ನದಿಯಲ್ಲಿ ದೋಣಿಯಲ್ಲಿ ಪಯಣ ಶುರುವಾಗ್ತಾ ಇದೆ. ನಮ್ಮ ಅಂಬಿಗ ನಿರಂಜನ್ ಬೋಟನ್ನು ಚಾಲು ಮಾಡೋದಕ್ಕೆ ಒದ್ದಾಡ್ತಾ ಇದ್ದಾರೆ. ಚಾಲು ಆಯಿತು. ನಾನು, ಅಚ್ಯುತ ಹಾಗೂ ಶಶಿ ಅಕ್ಕ ಇದ್ದೀವಿ. ವಾರಣಾಸಿಯಲ್ಲಿ 84 ಘಾಟ್ಗಳಿವೆ. 6.5 ಕಿಲೋಮೀಟರ್ ದೂರ ಇವು ಘಾಟ್ಗಳ ಒಟ್ಟು ದೂರ. ಮೊದಮೊದಲು ಸಿಗೋ ಘಾಟ್ಗಳಲ್ಲಿ ಕರ್ನಾಟಕ ಘಾಟ್ ಕೂಡ ಒಂದು.
ಬರ್ದಿದೆ ಇದೆ ಕರ್ನಾಟಕ ಘಾಟ್.
ನೋಡಿ, ಅಲ್ಲಿ ದೂರದಲ್ಲಿ ಗುಂಬಜ್ ಥರ ಕಾಣ್ತಾ ಇದೆ ನೋಡಿ, ಮೈಸೂರು ಅರಮನೆ ಗುಂಬಜ್ ಥರ ಕರ್ನಾಟಕ ಘಾಟ್.
ಹೌದು.
ಎಷ್ಟು ಚೆನ್ನಾಗಿದೆ ಅಲ್ವಾ?
ನಡೀತಾ ಇದೆ. ವಿಡಿಯೋ ಆನ್ ಇದೆ.
ಈ ರಾತ್ರಿಯ ಪ್ರಯಾಣ ಬಹಳ ರೋಚಕವಾಗಿದೆ. ಡಿಸೆಂಬರ್ ಮೊದಲನೇ ವಾರದಲ್ಲಿ ನಾವು ಹೊರಟಿದ್ದು. ಚಳಿ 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 ಕೂಡ ಇತ್ತು. ನೋಡಿ, ಅಲ್ಲಿ ದೂರದಲ್ಲಿ ಬೆಂಕಿ ಉರಿತಾ ಇದೆಯಲ್ಲ, ಅದು ಹರಿಶ್ಚಂದ್ರ ಘಾಟ್. ಹರಿಶ್ಚಂದ್ರ ಘಾಟ್ ಮತ್ತು ಹರಿಶ್ಚಂದ್ರನ ದೇವಸ್ಥಾನ. ಶವ ಸಂಸ್ಕಾರ 24 ಗಂಟೆ ನಡೀತಾ ಇರುತ್ತೆ.
ಹರಿಶ್ಚಂದ್ರ ಟೆಂಪಲ್.
ಹರಿಶ್ಚಂದ್ರನ ಅರಮನೆ ಎನ್ನಲಾದಂತಹ ಒಂದು ಕಟ್ಟಡ ಕೂಡ ಇದೆ. ಇದಾದ ನಂತರ ಸ್ವಲ್ಪ ಮುಂದೆ ಬಂದರೆ ವಿಜಯನಗರ ಘಾಟ್, ನಮ್ಮ ಕರ್ನಾಟಕದ ವಿಜಯನಗರ ಕೃಷ್ಣದೇವರಾಯನ ನೆನಪಿಸುವಂತಹ ಒಂದು ಘಾಟ್. ಬಹುತೇಕ ಎಲ್ಲ ಘಾಟ್ಗಳನ್ನು ರಾಜ ಮಹಾರಾಜರು ನಿರ್ಮಿಸಿದ್ದು ಅಂತ ನಮ್ಮ ನಿರಂಜನ್ ಹೇಳ್ತಾ ಇದ್ದಾರೆ. ಹಾಗಾಗಿ ಪ್ರತಿ ಘಾಟ್ನಲ್ಲೂ ಒಂದೊಂದು ರಾಜ್ಯದ ಪ್ರತಿನಿಧಿಯಾಗಿ ಅಲ್ಲಲ್ಲಿನ ಪಾರಂಪರಿಕ ಶೈಲಿಯ ಕಟ್ಟಡಗಳನ್ನು ನಾವು ಕಾಣಬಹುದು. ಉದಾಹರಣೆಗೆ ರಾಜಸ್ಥಾನ, ಗುಜರಾತ್, ಮಧ್ಯಪ್ರದೇಶ್ ಅಥವಾ ಕರ್ನಾಟಕ, ಹೀಗೆ ಎಲ್ಲ ರಾಜ್ಯಗಳದ್ದು ಒಂದು ಪ್ರಾತಿನಿಧಿಕವಾದ ಕಟ್ಟಡಗಳು ಪಾರಂಪರಿಕವಾಗಿ ಕಾಣುತ್ತೆ ನಮಗೆ. ಈ ನದಿಯ ಆ ಕಡೆ ದಡ ಇರೋದು ವ್ಯಾಸಕಾಶಿ ಅಂತ ಹೇಳ್ತಿದ್ದಾರೆ ನಿರಂಜನ್. ಗಂಗಾ ನದಿ ತಣ್ಣಗೆ ಹರಿತಾ ಇದೆ. ನದಿಯನ್ನು ಸೀಳ್ಕೊಂಡು ನಮ್ಮ ಬೋಟ್ ಸಾಗ್ತಾ ಇದೆ. ಪ್ರತಿ ಘಾಟಲ್ಲೂ ಸ್ನಾನಕ್ಕೆ ಅಂತ ವ್ಯವಸ್ಥೆ ಮಾಡಲಾಗಿದೆ. ಮೇಲಿಂದ ಕೆಳಕ್ಕೆ ಸೋಪಾನಗಳನ್ನು ನಿರ್ಮಿಸಲಾಗಿದೆ. ಬಹಳ ಅಚ್ಚುಕಟ್ಟಾಗಿ ಸ್ವಚ್ಛವಾಗಿ ಇಡಲಾಗಿದೆ ಈಗಂತೂ.
84 ಘಾಟ್ಗಳಲ್ಲಿ ಅತ್ಯುತ್ತಮವಾದ 12 ಘಾಟ್ಗಳು, ಅತಿ ಸುಂದರವಾದ 12 ಘಾಟ್ಗಳು ದಶಾಶ್ವಮೇಧ, ಮಣಿಕರ್ಣಿಕಾ, ಅಸ್ಸಿ, ತುಳಸಿ, ಜಾನಕಿ, ಚೇತ್ ಸಿಂಗ್, ಮಾ ಆನಂದಮಯಿ ಘಾಟ್, ದರ್ಭಾಂಗ ಘಾಟ್, ಮನ್ಮಂದಿರ್ ಘಾಟ್, ಲಲಿತಾ ಘಾಟ್, ಸಿಂಧಿಯಾ ಘಾಟ್, ಮೋಸ್ಲೆ ಘಾಟ್, ಇನ್ನು ನಮಗೆ ಕರ್ನಾಟಕ ಘಾಟ್, ವಿಜಯನಗರ ಘಾಟ್. ಇಷ್ಟು ಸುಂದರವಾದ ಘಾಟ್ಗಳು, ಎಲ್ಲ ಘಾಟ್ಗಳು ಸುಂದರವಾಗಿದೆ. ಮರಾಠ ಪೇಶ್ವರರು ನಿರ್ಮಿಸಿದಂಥ ಒಂದು ಘಾಟ್ಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಈಗ ವಿದ್ಯುತ್ ದೀಪ ಅಲಂಕಾರದಿಂದ ಪ್ರತಿ ಘಾಟು ಕೂಡ ಶೋಭಿಸ್ತಾ ಇದೆ. ಮೊದಲು ವಿದ್ಯುತ್ ಕಂಡುಹಿಡಿಯಕ್ಕಿಂತ ಮೊದಲು ಇತ್ತು ಈ ಘಾಟ್ಗಳೆಲ್ಲ. ಕೆಲವು 500, 600, 800 ವರ್ಷ ಹಳೆದು. ಆಗೆಲ್ಲ ಈ ರಾತ್ರಿ ಪ್ರಯಾಣ ಈ ಘಾಟ್ಗಳಲ್ಲಿ ಹೇಗಿರ್ತಿತ್ತೋ ಗೊತ್ತಿಲ್ಲ. ಆದರೆ ಹರಿಶ್ಚಂದ್ರ ಘಾಟ್ ಮತ್ತು ಮಣಿಕರ್ಣಿಕಾ ಘಾಟ್ ಶವ ಸಂಸ್ಕಾರ ನಡೆಸುವಂಥ ಘಾಟ್ಗಳು. ಆಗಿಂದ ಈಗಿನ ತನಕನೂ ಅವ್ಯಾಹತವಾಗಿ ಶವ ಸಂಸ್ಕಾರ ನಡೀತಾನೇ ಇದೆ.
ನಡ್ಕೊಂಡು ಹೋಗೋಣ ಆ ಬದಿಗೆ. ಎಲ್ಲ ಘಾಟಲ್ಲೂ ವಾಕ್ ಮಾಡ್ಬೋದು. ಲಿಂಕ್ ಇದೆ, ಒಂದಕ್ಕೊಂದು ಲಿಂಕ್ ಇದೆ.
ಒಂದು ಘಾಟ್ನಿಂದ ಇನ್ನೊಂದು ಘಾಟ್ಗೆ ಲಿಂಕ್ ಇದೆ. ನಾವು ಆರಂಭದ ಘಾಟ್ನಿಂದ ತುದಿಯ ಘಾಟ್ ತನಕ 6.5 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೋದು.
ಒಂದು
ನಾವು ಒಂದು ಹಗಲು ಕೂಡ ನಡೆದಿದ್ದೀವಿ, ಅಷ್ಟು ಘಾಟನ್ನು ಕವರ್ ಮಾಡೋಕ್ಕಾಗಿಲ್ಲ. ಆದರೆ ಒಂದು 3 ಕಿಲೋಮೀಟರ್ ಮೇಲೆ ನಡೆದಿದ್ದೀವಿ. ಒಂದು 20-30 ಘಾಟ್ಗಳನ್ನು ನಾವು ಹಾಯ್ದು ಹೋಗಿದ್ದೀವಿ. ಅಲ್ಲಿ ಅತ್ಯಂತ ರೋಚಕವಾದ ಅನುಭವ ನಮಗೆ ಸಿಕ್ಕಿದ್ದು ಮಣಿಕರ್ಣಿಕಾ ಘಾಟಲ್ಲಿ. ಅದು ತೋರಿಸ್ತೀವಿ. ಬಿಸ್ಮಿಲ್ಲಾ ಖಾನ್ ಶಹನಾಯಿ ನುಡಿಸ್ತಾ ಇದ್ದಂಥ ಒಂದು ಘಾಟ್ ಇದೇ ಆಗಿತ್ತು ಅಂತ ಹೇಳ್ತಾ ಇದ್ದಾರೆ. ಈ ಘಾಟ್ನ ಹಿಂಭಾಗದಲ್ಲೇ ಅವರ ಮನೆ ಇತ್ತು ಅಂತ. ಆಹಾ, ಅಶ್ವಮೇಧ ಘಾಟ್ ಬರ್ತಾ ಇದೆ, ದಶಾಶ್ವಮೇಧ ಘಾಟ್.
ನಾವು ಬೋಟಲ್ಲೇ ಇರೋದಾ ಇಳಿತೀವ?
ಕಾಶಿಯ ಪ್ರಖ್ಯಾತ ಗಂಗಾರತಿ ನಡೆಯೋದು ಇದೇ ದಶಾಶ್ವಮೇಧ ಘಾಟಲ್ಲಿ. ಗಂಗಾರತಿ ಮಾಡುವ ಜಾಗಕ್ಕೆ ಈಗಾಗಲೇ ಹಲವಾರು ಪ್ರವಾಸಿ ಬೋಟ್ಗಳು ಬಂದು ನಿಂತಿವೆ.
ಎಲ್ಲ ಹೇಳ್ತಾರೆ.
ನೋಡಿ ನೋಡಿ ನೋಡಿ, ಒಂದು ಮನೋಮೋಹಕವಾದಂತಹ ಒಂದು ಮಾಯಾಲೋಕವೇ ಸೃಷ್ಟಿ ಆಗ್ತಾ ಇದೆ. ಗಂಗಾರತಿಗೆ ಎಲ್ಲ ತಯಾರಿಯಾಗಿದೆ ಎರಡು ಕಡೆ ದಶಾಶ್ವಮೇಧ ಘಾಟಲ್ಲಿ. ಈ ಗಂಗಾರತಿ ಇಂದು ನಿನ್ನೆದಲ್ಲ, ಇದು ಪ್ರವಾಸೋದ್ಯಮಕ್ಕೆ ಅಂತ ಆಕರ್ಷಣೆಗೆ ಅಂತ ಮಾಡಿದ್ದಲ್ಲ. ಸಾವಿರಾರು ವರ್ಷದಿಂದ ಗಂಗಾರತಿ ಇತ್ತು. ಈಗ ಅದು ಒಂದು ವೈಭವೋಪೇತವಾಗಿ ನಡೀತಾ ಇದೆ.
ಗಂಗಾರತಿಗೆ ಅಂತ ಪ್ರವಾಸಿಗರನ್ನ ಹಲವಾರು ದೋಣಿಗಳಲ್ಲಿ, ಬೋಟ್ಗಳಲ್ಲಿ, ಡಬಲ್ ಡೆಕ್ಕರ್ ಬೋಟ್ಗಳಲ್ಲಿ ಕೂಡ ಕರೆತಂದಿದ್ದಾರೆ. ನೂರಾರು ಬೋಟ್ಗಳು ಒಂದಕ್ಕೊಂದು ಒಂದಕ್ಕೊಂದು ಡಿಕ್ಕಿ ಹೊಡೆಯದ ಹಾಗೆ ಅಷ್ಟು ಚಾಕಚಕ್ಯತೆಯಿಂದ ತಂದು ನಿಲ್ಲಿಸ್ತಾರೆ ನೋಡಿ. ಟೆಂಪೋ ಸ್ಟ್ಯಾಂಡಲ್ಲಿ ಟೆಂಪೋ ನಿಲ್ಲಿಸಿದ ಹಾಗೆ ಇಲ್ಲಿ ಬೋಟ್ಗಳನ್ನು ತುರುಕಿ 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 ನಿಲ್ಲಿಸ್ತಾ ಇದ್ದಾರೆ. ಒಂದ್ರ ಪಕ್ಕ ಒಂದ್ರ ಪಕ್ಕ ಒಂದ್ರ ಪಕ್ಕ ಒಂದ್ರ ಪಕ್ಕ ಒಂದು, ಒಂಚೂರು ಅವಘಡ ಆಗದ ಹಾಗೆ ಅವರು ನೋಡ್ಕೊಳ್ತಾರೆ. ಗಂಗಾರತಿ ಶುರುವಾಗ್ತಾ ಇದೆ. ಪ್ರತಿದಿನ ನಡೆಯುತ್ತೆ. ಪ್ರತಿದಿನ ಪ್ರವಾಸಿಗರು ಹೀಗೆ ನೆರೀತಾರೆ. ಇಲ್ಲಿ ದಡದಲ್ಲೂ ನೆರೀತಾರೆ ಹಾಗೂ ದೋಣಿಯಲ್ಲಿ, ಗಂಗೆಯಲ್ಲಿ ಕೂಡ. ಗಂಗಾರತಿ ಮಾಡುವಂತಹ ಯುವಕರು ಬಲಿಷ್ಠರಾಗಿದ್ದು ಅವರಿಗೆ ಒಂದು ಸಮವಸ್ತ್ರ ಕೂಡ ಇದೆ. ಅವರೆಲ್ಲ ಸಮವಸ್ತ್ರವನ್ನು ಧರಿಸಿ ಒಂದೇ ಥರದ ಆರತಿಗಳನ್ನು ಬೆಳಗ್ತಾರೆ. ಅಷ್ಟಷ್ಟು ಹೊತ್ತು ಅಂತ ನಿಗದಿತವಾಗಿರುತ್ತೆ. ನಿರ್ದಿಷ್ಟವಾದಂತಹ ಒಂದು ಕ್ರಮದಲ್ಲಿ ಬೆಳಗ್ತಾರೆ. ಈ ಗಂಗಾರತಿ ಅಂದಾಜು ಒಂದು 2 ತಾಸುಗಳ ಕಾಲ ನಡೆಯುತ್ತೆ. ಮಕ್ಕಳನ್ನು ಕುಣಿಸುತ್ತೆ ಈ ದೈವಿಕ ಸಂಗೀತ. ಈ ಮನಮೋಹಕವಾದಂತಹ ಗಂಗಾರತಿ ಪ್ರತಿದಿನ ಇರುತ್ತೆ. ಪ್ರತಿದಿನ ಇಲ್ಲಿ ಜಾತ್ರೆ. ಅಲ್ಲಿ ನೋಡಿ ಕಟ್ಟಡಗಳ ಮೇಲೆ ಎಷ್ಟೊಂದು ಜನ ನೆರೆದಿದ್ದಾರೆ ಪ್ರವಾಸಿಗರು. ಗಂಗಾರತಿ ಮುಗಿಸ್ಕೊಂಡು ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಬೋಟ್ಗಳು ವಾಪಸ್ ಹೊರಡೋಕೆ ಶುರು ಮಾಡ್ತವೆ. ತಿರುಗಿ ನೋಡಿದ್ರೆ ಎಷ್ಟೊಂದು ಬೋಟ್ಗಳಿದ್ವು ನಮ್ಮ ಬೋಟ್ ಹಿಂದೆ. ನಿಜವಾಗ್ಲೂ ಆಶ್ಚರ್ಯ ಆಯಿತು, ಅಷ್ಟೊಂದು ದೋಣಿಗಳು ನಮ್ಮ ಹಿಂದೆ ಬಂದು ನಿಂತಿದ್ವಾ ಅಂತ ನಾವು ಗಮನಿಸೇ ಇರಲಿಲ್ಲ. ಗಂಗಾರತಿ ಮುಗಿಸ್ಕೊಂಡು ಹೊರಟ್ವಿ. ನೋಡಿ ಜನ ನೋಡಿ, ದೋಣಿ ತುಂಬಿ ಕಿಕ್ಕಿರಿದು ತುಂಬಿಕೊಂಡಿದ್ದಾರೆ ಜನ ದೋಣಿಲಿ. ಅಬ್ಬಾ ಅಬ್ಬಾ, ಗಂಗೆಯ ಸೌಂದರ್ಯವೇ ಸೌಂದರ್ಯ ಈ ರಾತ್ರಿಯ ಬೆಳಕಲ್ಲಿ. ದಶಾಶ್ವಮೇಧ ಘಾಟಿಂದ ಮುಂದೆ ಇನ್ನೂ ಕೆಲವು ಘಾಟ್ಗಳನ್ನು ಹಾಗೇನೆ ನೋಡ್ಕೊಂಡು ಹೋಗೋಣ ಅಂತ ನಿರ್ಧಾರ ಆಯಿತು. ಇನ್ನೂ 1 ಕಿಲೋಮೀಟರ್ 2 ಕಿಲೋಮೀಟರ್ವರೆಗೆ ತೋರಿಸ್ಕೊಂಡು ಬರ್ತೀನಿ ಅಂತ ನಿರಂಜನ್ ಕರ್ಕೊಂಡು ಹೊರಟರು. ಇನ್ನು ಕೆಲವು ಘಾಟ್ಗಳು ಅಲ್ಲಿ ಇವೆ. ಕೆಲವು ಪ್ರಮುಖವಾದ ಘಾಟ್ಗಳು, ಸ್ನಾನಘಟ್ಟಗಳು ಎಲ್ಲವೂ ಕೆಲವು ಅತ್ಯಂತ ಜನಪ್ರಿಯ. ಅಲ್ಲಿ ಯಾವ ರಾಜ್ಯದವ್ರು ಬಂದು ಯಾವ ಘಾಟಲ್ಲಿ ಬೇಕಾದ್ರೂ ಸ್ನಾನ ಮಾಡ್ತಾರೆ. ಒಟ್ಟಲ್ಲಿ ಎಲ್ಲ ಘಾಟ್ನಲ್ಲೂ ಸ್ನಾನಕ್ಕೆ ವ್ಯವಸ್ಥೆ ಇದೆ, ಸೋಪಾನಗಳಿವೆ. ಕೆಲವು ಘಾಟ್ಗಳಲ್ಲಿ ಶ್ರಾದ್ದ ಹಾಗೂ ಪಿಂಡ ಪ್ರದಾನ ಮಾಡ್ತಾರೆ.
ನಾರದ ಘಾಟ್ನಲ್ಲಿ ಮಾತ್ರ ಯಾರೂ ಸ್ನಾನ ಮಾಡಲ್ವಂತೆ. ಇಬ್ಬರು ಒಟ್ಟಿಗೆ ಸ್ನಾನ ಮಾಡಿದ್ರೆ ಇಬ್ಬರು ಮಧ್ಯೆ ಜಗಳ ಆಗುತ್ತಂತೆ. ಕಲಹ ತಂದಿಡೋದೇ ನಾರದನ ಕೆಲಸ ಅಲ್ವಾ, ಹಾಗಂತ ಸ್ಥಳೀಯರು ಹೇಳ್ತಾರೆ.
ಹಾಗೆ ಸುಮಾರು ದೂರ ನಾವು ರಾತ್ರಿ ಪ್ರಯಾಣವನ್ನು ಮುಂದುವರಿಸ್ತಾ ಮುಂದುವರಿಸ್ತಾ ಇದ್ದಾಗ ನಮಗೆ ಮಿಂಚು ಹೊಡೆದಾಗೆ ಒಂದು ಅದ್ಭುತವಾದ ಘಾಟ್ ಕಾಣಿಸ್ತು. ಯಾವುದದು ಯಾವುದದು ಅಂತ ಕೇಳಿದಾಗ ಇದೇ ಲಲಿತಾ ಘಾಟ್. ಕಾಶಿ ವಿಶ್ವನಾಥ ಕಾರಿಡಾರ್ ನಿರ್ಮಾಣ ಆಗಿದ್ದು ಇದೇ ವಿಶ್ವನಾಥ ಕಾರಿಡಾರ್.
ಲಲಿತಾ ಘಾಟ್ ಇದು ಅಲ್ಲ, ಅದೇ ಇದೇ ಕಾರಿಡಾರ್ ಅಲ್ಲ. ಇಲ್ಲಿಂದ ಟೆಂಪಲ್ 1 ಕಿಲೋಮೀಟರ್.
10 ನಿಮಿಷ ಬೈ ವಾಕ್ ಹೋದರೆ ಸಾಕು ಅಂತಾರೆ. ಅಂದರೆ ಈ ಮೆಟ್ಲುಗಳನ್ನು ಹತ್ತಿ ಮುಂದೆ ಸ್ವಲ್ಪ ದೂರ ನಡೆದ್ರೆ ವಿಶ್ವನಾಥ ದೇವಸ್ಥಾನ, ಕಾಶಿ ವಿಶ್ವನಾಥ ದೇವಸ್ಥಾನ. ಈ ಬಗ್ಗೆ ಪ್ರತ್ಯೇಕವಾದಂಥ ಒಂದು ವಿಡಿಯೋ ಮಾಡಿದ್ದೀವಿ. ಮಣಿಕರ್ಣಿಕಾ ಘಾಟ್, ಇದು ಶವ ಸಂಸ್ಕಾರದ ಅತ್ಯಂತ ಪ್ರಮುಖವಾದ ಘಾಟ್. ಇಲ್ಲಿ 24 ಗಂಟೆ ಕನಿಷ್ಠ 5ರಿಂದ 6 ಸಂಸ್ಕಾರ ನಡೆಯುತ್ತೆ. ಹಾಗೆಯೇ ಚಳಿಗಾಲದಲ್ಲಿ ಹೆಚ್ಚು ಮರಣಗಳು ಸಂಭವಿಸುತ್ತೆ, ಬೇಸಿಗೆಯಲ್ಲಿ ಬಿಸಿಲಿನ ಹೊಡೆತಕ್ಕೆ ಮರಣ ಸಂಭವಿಸುತ್ತೆ.
ಒಂದು ಸಲಕ್ಕೆ.
ಒಟ್ಟಲ್ಲಿ ಇಲ್ಲಿ ಶವ ಸಂಸ್ಕಾರ ಕಟ್ಟಿಗೆಯದು ಮತ್ತು ವಿದ್ಯುತ್ ಚಾಲಿತ ಶವ ಸಂಸ್ಕಾರಾಗಾರಗಳು ಕೂಡ ಇವೆ. ಇಲ್ಲೊಂದು ಮಂದಿರ ನೋಡಿ, ಅದು ವಾಲಿದೆ, ಅದು ಹಾಗೇ ಇದೆ, ತುಂಬ ನೂರಾರು ವರ್ಷದಿಂದ ಹಾಗೆ ವಾಲ್ಕೊಂಡಿದೆ.
ಇಲ್ಲಿ ಶವ ಸಂಸ್ಕಾರ ನಡೆಸುವವರು ಡೋಮ್ ಜನಾಂಗದವರು. ಹಲವರ ಮರಣ ಇಲ್ಲಿ ಕೆಲವರಿಗೆ ಜೀವನ. ಈ ಬಗ್ಗೆ ಪ್ರತ್ಯೇಕ ವಿಡಿಯೋ ಇದೆ.
ಇಲ್ಲೆಲ್ಲ ರಾತ್ರಿ ಹೊತ್ತು ಸ್ವಲ್ಪ ಜನ ಕಮ್ಮಿ. ಹೀಗೆ ಅದು ದೂರ ದೂರ ಹೋಗ್ತಾ ಹೋಗ್ತಾ ಜನಸಂದಣಿ ಕಡಿಮೆ ಆಗ್ತಾ ಹೋಗುತ್ತೆ. ತಾಯಿಗೆ ತಕ್ಕ ಮಗ ಚಿತ್ರಕ್ಕಾಗಿ ಡಾಕ್ಟರ್ ರಾಜ್ಕುಮಾರ್ ವಿಶ್ವನಾಥನು ತಂದೆಯಾದರೆ ವಿಶಾಲಾಕ್ಷಿ ತಾಯಿಯಲ್ಲವೇ ಹಾಡನ್ನು ಶೂಟ್ ಮಾಡಿದ್ದಿಲ್ಲೇ ಅಂತ ನಿರಂಜನ್ ನೆನ್ಸ್ಕೋತಾರೆ. ರಾತ್ರಿ ಹೊತ್ತು ಕಾಶಿ ನಗರ ಹೇಗಿದೆ ನೋಡಿ. ಮನುಷ್ಯರು ತುಳಿಯುವಂತಹ ಸೈಕಲ್ ರಿಕ್ಷಾ ನಮಗೊಂಥರ ಆಗುತ್ತೆ, ಆದರೆ ನಾವು ಪ್ರವಾಸಿಗರು ಹೋಗಲಿಲ್ಲ ಅಂದ್ರೆ ಅವ್ರ ಹೊಟ್ಟೆ ತುಂಬೋದಿಲ್ಲ. ಇದು ಕಾಶಿಯ ಅತ್ಯಂತ ಪ್ರಮುಖವಾದಂತಹ ಒಂದು ಸರ್ಕಲ್,
ಗೋಧೂಲಿಯಾ ಚೌಕ್.
ಇಲ್ಲೇ ಬಹುತೇಕ ಎಲ್ಲ ಬರ್ತಾರೆ ಶಾಪಿಂಗಿಗೆ ಹಾಗೂ ಬೇರೆ ಬೇರೆ ಒಂದು ಕೆಲಸ ಕಾರ್ಯಗಳಿಗೆ. ಕಾಶಿಯ ಈ ರಾತ್ರಿಯ ನೋಟ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಇನ್ನಷ್ಟು ರೋಚಕ ವಿವರಗಳಿಗೆ ನೋಡ್ತಾ ಇರಿ Drishyakavya Kannada YouTube channel.